ಶ್ರೀ ಗುರುಭ್ಯೋ ನಮಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ಆತ್ಮೀಯ ಪ್ರೇಕ್ಷಕ ಮಿತ್ರರೆಲ್ಲರಿಗೂ ಇವತ್ತಿನ ಗುರುಕುಲ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬುಧಕೌಶಿಕ ಮಹರ್ಷಿಗಳಿಂದ ರಚಿಸಲ್ಪಟ್ಟಿರುವಂತಹ ರಾಮರಕ್ಷಾ ಸ್ತೋತ್ರವನ್ನು ಕಲೀತಾ ಇದ್ದೇವೆ ನಾವಿವಾಗ. ಬನ್ನಿ, ಎಷ್ಟು ಶ್ಲೋಕಗಳನ್ನು ಈಗಾಗಲೇ ಕಲ್ತ್ಕೊಂಡಿದ್ದೇವೆಯೋ ಅಷ್ಟನ್ನ ಅಭ್ಯಾಸ ಮಾಡೋಣ, ಹೊಸ ಶ್ಲೋಕಗಳನ್ನು ಕಲ್ತ್ಕೊಳ್ಳೋಣ. ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾಮಂಡನಂ ರಾಮಚಂದ್ರಂ. ಚರಿತಂ ರಘುನಾಥಸ್ಯ ಶತಕೋಟಿಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ ಧ್ಯಾತ್ವಾ ನೀಲೋತ್ಪಲಶ್ಯಾಮಂ ರಾಮಂ ರಾಜೀವಲೋಚನಂ ಜಾನಕೀ ಲಕ್ಷ್ಮಣೋಪೇತಂ ಜಟಾಮಕುಟಮಂಡಿತಂ ಸಾಸಿತೂನಧನುರ್ಬಾಣಪಾಣಿಂ ನಕ್ತಂ ಚರಾಂತಕಂ ಸ್ವಲೀಲಯಾ ಜಗತ್ರಾತುಮಾವಿರ್ಭೂತಮಜಂ ವಿಭುಂ. ರಾಮರಕ್ಷಾಂ ಪಠೇತ್ ಪ್ರಾಜ್ಞಃ ಪಾಪಘ್ನೀಂ ಸರ್ವಕಾಮದಾಂ. ಶಿರೋ ಮೇ ರಾಘವಃ ಪಾತು ಫಾಲಂ ದಶರಥಾತ್ಮಜಃ. ಕೌಸಲ್ಯೇಯೋ ದೃಶೌ ಪಾತು ವಿಶ್ವಾಮಿತ್ರಪ್ರಿಯಶ್ರುತಿ. ಘ್ರಾಣಂ ಪಾತು ಮಖತ್ರಾತಾ ಮುಖಂ ಸೌಮಿತ್ರಿವತ್ಸಲಃ. ಜಿಹ್ವಾಂ ವಿದ್ಯಾನಿಧಿಃ ಪಾತು ಕಂಠಂ ಭರತವಂದಿತಃ. ಸ್ಕಂಧೌ ದಿವ್ಯಾಯುಧಃ ಪಾತು ಭುಜೌ ಭಗ್ನೇಶಕಾರ್ಮುಕಃ.
करौ सीतापतिः पातु हृदयं जामदग्न्यजित्। मध्यं पातु खरध्वंसी नाभिं जाम्बवदाश्रयः। सुग्रीवेशः कटी पातु सक्थिनी हनुमत्प्रभुः। ऊरू रघुत्तमः पातु रक्षः कुलविनाशकृत्। जानुनी सेतुकृत् पातु जङ्घे दशमुखान्तकः। पादौ विभीषणश्रीदः पातु रामोऽखिलं वपुः। एतां रामबलोपेतां रक्षां यः सुकृती पठेत् सचिरायुः सुखी पुत्री विजयी विनयी भवेत्। पातालभूतलव्योमचारिणश्छद्मचारिणः न द्रष्टुमपि शक्तास्ते रक्षितं रामनामभिः। रामेति रामभद्रेति रामचन्द्रेति वा स्मरन् नरो न लिप्यते पापैर्भुक्तिं मुक्तिं च विन्दति। जगज्जैत्रैकमन्त्रेण रामनाम्नाभिरक्षितम्। यः कण्ठे धारयेत्तस्य करस्थाः सर्वसिद्धयः। वज्रपञ्जरनामेदं यो रामकवचं स्मरेत्। अव्याहताज्ञः सर्वत्र लभते जयमङ्गलम्। आदिष्टवान् यथा स्वप्ने राम रक्षामि मां हरः। तथा लिखितवान् प्रातः प्रबुद्धो बुधकौशिकः। आरामः कल्पवृक्षाणां विरामः सकलापदाम्। अभिरामस्त्रिलोकानां रामः श्रीमान् स नः प्रभुः। तरुणौ रूपसम्पन्नौ सुकुमारौ महाबलौ।
ಚೀರಕೃಷ್ಣಾಜಿನಾಂಬರೌ ಫಲಮೂಲಾಶಿನೌ ದಾಂತೌ ತಾಪಸೌ ಬ್ರಹ್ಮಚಾರಿಣೌ ಪುತ್ರೌ ದಶರಥಸ್ಯೈತೌ ಭ್ರಾತರೌ ರಾಮಲಕ್ಷ್ಮಣೌ ಶರಣ್ಯೌ ಸರ್ವಸತ್ವಾನಾಂ ಶ್ರೇಷ್ಠೌ ಸರ್ವಧನುಷ್ಮತಾಂ ರಕ್ಷಃ ಕುಲನಿಹಂತಾರೌ ತ್ರಾಯೇತಾಂ ನೋ ರಘೂತ್ತಮೌ. ಈಗ ಇವತ್ತಿನ ಸಂಚಿಕೆಯ ಹೊಸ ಪಾಠ. ಈ ಶ್ಲೋಕ ಕಲ್ತ್ಕೊಳ್ಳೋದಿಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬಹುದು ಮೊದಲನೇ ಸಾಲು, ಆದರೆ ಪ್ರಯತ್ನ ಅಂತೂ ಚೆನ್ನಾಗಿ ಪಡೋಣ. ಆತ್ತ ಸಜ್ಜ
ಆತ್ತಸಜ್ಜ
ಧನುಷಾ ವಿಶುಸ್ಪೃಶೌ
ಧನುಷಾ ವಿಶುಸ್ಪೃಶೌ
ಧನುಷಾ ವಿಶುಸ್ಪೃಶೌ
ಧನುಷಾ ವಿಶುಸ್ಪೃಶೌ
ಆತ್ತ ಸಜ್ಜ ಧನುಷಾ ವಿಶುಸ್ಪೃಶೌ
ಆತ್ತಸಜ್ಜ ಧನುಷಾ ವಿಶುಸ್ಪೃಶೌ
ಆತ್ತ ಸಜ್ಜ ಧನುಷಾ ವಿಶುಸ್ಪೃಶೌ
ಆತ್ತಸಜ್ಜ ಧನುಷಾ ವಿಶುಸ್ಪೃಶೌ
ಅಕ್ಷಯಾಶುಗ ನಿಷಂಗ ಸಂಗಿಣೌ
ಅಕ್ಷಯಾಶುಗನಿಷಂಗಸಂಗಿನೌ
ಅಕ್ಷಯಾಶುಗ ನಿಷಂಗ ಸಂಗಿಣೌ
ಅಕ್ಷಯಾಶುಗನಿಷಂಗಸಂಗಿನೌ
ಆತ್ತ ಸಜ್ಜ ಧನುಷಾ ವಿಶುಸ್ಪೃಶೌ
ಆತ್ತಸಜ್ಜ ಧನುಷಾ ವಿಶುಸ್ಪೃಶೌ
ಅಕ್ಷಯಾಶುಗ ನಿಷಂಗ ಸಂಗಿಣೌ.
ಅಕ್ಷಯಾಶುಗನಿಷಂಗಸಂಗಿನೌ.
ಇವಾಗ ಇದೆರಡನ್ನು ಸೇರಿಸ್ಬಿಟ್ರೆ ಏನಾಗತ್ತೆ ಅಂತ ಕೇಳಿ. ಆತ್ತ ಸಜ್ಜ ಧನುಷಾ ವಿಶುಸ್ಪೃಶಾವಕ್ಷಯಾಶುಗ ನಿಷಂಗ ಸಂಗಿಣೌ
ಆತಸಜ್ಜ ಧನುಷಾ
ವಿಶುಸ್ಪೃಶಾವಕ್ಷಯಾಶುಗ ನಿಷಂಗ ಸಂಗಿಣೌ. ಏನು ಅಂದ್ರೆ ಇಲ್ಲಿ ಸ್ಪೃಶೌ ಅಕ್ಷಯಾಶುಗ ಅಂತ ಹೇಳ್ತಿದೀವಲ್ಲ, ಅಲ್ಲಿ ಸ್ಪೃಶಾವಕ್ಷಯಾಶುಗ ಅಂತ ಹೇಳ್ಬೇಕಷ್ಟೆ. ವಿಷೌ ಅನ್ನೋದ್ರ ಬದಲಾಗಿ ವಿಷಾವಕ್ಷಯ ಅಂತ ಹೇಳ್ಬಿಡೋಣ, ಸರಿನಾ? ಇನ್ನೊಂದ್ಸರ್ತಿ ಹೇಳಿ. ಆತ್ತ ಸಜ್ಜ ಧನುಷಾ ವಿಶುಸ್ಪೃಶಾವಕ್ಷಯಾಶುಗ ನಿಷಂಗ ಸಂಗಿಣೌ ಇನ್ನೊಂದ್ಸರ್ತಿ.
ಆತ ಸಜ್ಜ ಧನುಷಾ ವಿಶುಸ್ಪೃಶಾ ವಕ್ಷಯಾ ಶುಗ ನಿಷಂಗ ಸಂಗಿಣೌ.
ಒಂದ್ ಎರಡು ಸರ್ತಿ ನೀವೇ ಮಾತ್ರ ಹೇಳಬೇಕು. ಹೇಳಿ.
ಆತ ಸಜ್ಜ ಧನುಷಾ ವಿಶುಸ್ಪೃಶಾ ವಕ್ಷಯಾ ಶುಗ ನಿಷಂಗ ಸಂಗಿಣೌ.
ಇನ್ನೊಂದ್ಸರ್ತಿ.
ಆತ ಸಜ್ಜ ಧನುಷಾ ವಿಶುಸ್ಪೃಶಾ ವಕ್ಷಯಾ ಶುಗ ನಿಷಂಗ ಸಂಗಿಣೌ.
ರಕ್ಷಣಾಯ ಮಮ
ರಕ್ಷಣಾಯ ಮಮ
ರಾಮ ಲಕ್ಷ್ಮಣೌ.
ರಾಮ ಲಕ್ಷ್ಮಣೌ.
ರಕ್ಷಣಾಯ ಮಮ ರಾಮ ಲಕ್ಷ್ಮಣೌ.
ರಕ್ಷಣಾಯ ಮಮ ರಾಮ ಲಕ್ಷ್ಮಣೌ.
ಅಗ್ರತಃ ಪಥಿ ಸದೈವ ಗಚ್ಚತಾಂ.
ಅಗ್ರತಃ ಪಥಿ ಸದೈವ ಗಚ್ಚತಾಂ.
ಅಗ್ರತಃ ಪಥಿ
ಅಗ್ರತಃ ಪಥಿ
ಸದೈವ ಗಚ್ಚತಾಂ.
ಸದೈವ ಗಚ್ಚತಾಂ.
ರಕ್ಷಣಾಯ ಮಮ ರಾಮ ಲಕ್ಷ್ಮಣೌ.
ರಕ್ಷಣಾಯ ಮಮ ರಾಮ ಲಕ್ಷ್ಮಣೌ.
ಬಿಡಿಸ್ಕೊಳ್ಳೋ ಬಗೆ ಗೊತ್ತಾಯ್ತಲ್ಲ? ರಾಮ ಲಕ್ಷ್ಮಣೌ ಅಂತ ಬಿಡಿಸ್ಕೊಳ್ಬೇಕು. ರಕ್ಷಣಾಯ ಮಮ ರಾಮ ಲಕ್ಷ್ಮಣೌ.
ರಕ್ಷಣಾಯ ಮಮ ರಾಮ ಲಕ್ಷ್ಮಣೌ.
ಅಗ್ರತಃ ಪಥಿ ಸದೈವ ಗಚ್ಚತಾಂ.
ಅಗ್ರತಃ ಪಥಿ ಸದೈವ ಗಚ್ಚತಾಂ.
ಅಗ್ರತಃ ಪಥಿ ಸದೈವ ಗಚ್ಚತಾಂ.
ಅಗ್ರತಃ ಪಥಿ ಸದೈವ ಗಚ್ಚತಾಂ.
ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ.
ರಕ್ಷಣಾಯ ಮಮ
ರಾಮ ಲಕ್ಷ್ಮಣಾವಗ್ರತಃ. ಗೊತ್ತಾಯ್ತಲ್ಲ ಸೇರಿಸುವಂಥದ್ದು? ರಾಮ ಲಕ್ಷ್ಮಣಾವಗ್ರತಃ, ರಾಮ ಲಕ್ಷ್ಮಣೌ ಅಗ್ರತಃ ಅಂತ ಇರೋದು ರಾಮ ಲಕ್ಷ್ಮಣಾವಗ್ರತಃ. ಇನ್ನೊಂದ್ಸತಿ ಹೇಳ್ಕೊಡ್ತೀನಿ. ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ.
ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ.
ಪಥಿ ಗಚ್ಛತಾಂ.
ಪಥಿ ಸದೈವ ಗಚ್ಛತಾम्.
ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಛತಾಂ.
ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಛತಾम्.
ಗುಡ್. ಇನ್ನೊಂದ್ಸರ್ತಿ. ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಛತಾಂ. ಇದೊಂದೇ ಶ್ಲೋಕನೇ ಈ ರಾಮರಕ್ಷಾ ಸ್ತೋತ್ರದಲ್ಲಿ ಸ್ವಲ್ಪ ಕಷ್ಟವಾಗಿರೋದು. ಈಗ ಪೂರ್ತಿಯಾಗಿ ಒಂದೆರಡು ಬಾರಿ ನಾವೆಲ್ಲರೂ ಒಟ್ಟಿಗೆ ಹೇಳೋಣ. ಶುರು ಮಾಡಿ. ಆತ್ತ ಸಜ್ಜ ಧನುಷಾ ವಿಷು ಸ್ಪೃಶಾ ವಕ್ಷಯಾಶುಗ ನಿಷಂಗ ಸಂಗಿನೌ ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಛತಾಂ. ಆತ್ತ ಸಜ್ಜ ಧನುಷಾ ವಿಷು ಸ್ಪೃಶಾ ವಕ್ಷಯಾಶುಗ ನಿಷಂಗ ಸಂಗಿಣೌ ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಛತಾಂ. ನೀವು ಮಾತ್ರ ಹೇಳಿ ಒಂದ್ಸತಿ ನೋಡೋಣ.
ಆತಸಜ್ಜಧನುಷಾ ವಿಶುಸ್ಪೃಶಾ ವಕ್ಷಯಾ ಶುಗನಿಷಂಗಸಂಗಿನೌ ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಛತಾम्.
ಆತ್ತ ಸಜ್ಜ ಧನುಷಾ ವಿಷು ಸ್ಪೃಶಾ ವಕ್ಷಯಾಶುಗ ನಿಷಂಗ ಸಂಗಿಣೌ ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಛತಾಂ. ಈ ಒಂದು ಶ್ಲೋಕದ ಅರ್ಥ ಹೀಗಿದೆ. ಬಾಣವನ್ನು ಬಿಲ್ಲನ್ನು ಹಿಡ್ಕೊಂಡು ರೆಡಿಯಾಗಿ ನಿಂತಿರುವಂತಹ ರಾಮ ಲಕ್ಷ್ಮಣರಿಬ್ಬರೂ ನನ್ನ ದಾರಿಯಲ್ಲಿ ಮುಂದೆ ಸಾಗಲಿ. ನಾನು ಯಾವುದಾದ್ರೂ ಕೆಲಸಕ್ಕೆ ಹೊರಟಾಗ ನನ್ನ ರಕ್ಷಣೆಗಾಗಿ ಬಿಲ್ಲು ಬಾಣವನ್ನು ಯಾವಾಗಲೂ ಹಿಡ್ಕೊಂಡಿರುವಂತಹ ಆ ಇಬ್ಬರೂ ಸಹೋದರರಾದಂತಹ ರಾಮ ಲಕ್ಷ್ಮಣರು ನನ್ನ ದಾರಿಯಲ್ಲಿ ಮುಂದುಗಡೆ ಹೋಗಲಿ.
ಯಾರಾದರೂ ದೊಡ್ಡ ವ್ಯಕ್ತಿ ಹೋಗ್ತಾ ಇದ್ರೆ ಅವ್ರ ಎದುರುಗಡೆ ಏನ್ ಮಾಡ್ತಿರ್ತಾರೆ ಅಂದ್ರೆ ಅವರ ಒಂದು ಗಾರ್ಡ್ಸ್ ಫಸ್ಟ್ ಹೋಗ್ತಾರೆ, ಅದಾದ್ಮೇಲೆ ಬಾಡಿ ಗಾರ್ಡ್ಸ್ ಹಿಂದೆನೇ ಬರ್ತಾರೆ ಅಲ್ವಾ? ಹಾಗೆ ನನ್ನ ಒಂದು ಕೆಲಸವು ಚೆನ್ನಾಗಾಗ್ಬೇಕು ಅಂತ ನನ್ನ ಗಾರ್ಡ್ಸ್ ಯಾರು? ರಾಮ ಮತ್ತು ಲಕ್ಷ್ಮಣ. ಇವರಿಬ್ಬರೂ ಕೂಡ ನನ್ನ ದಾರಿಯಲ್ಲಿ ಮುಂದೆ ನಡ್ಕೊಂಡು ಹೋಗ್ಲಿ. ಅವ್ರು ನಡ್ಕೊಂಡು ಹೋದ್ರೆ ಏನಾಗತ್ತೆ? ಅಲ್ಲಿ ಯಾವುದಾದ್ರೂ ತಾಪತ್ರಯಗಳಿತ್ತು ಅಂದ್ರೆ ಅದರ ನಿವಾರಣೆಯನ್ನು ಅವ್ರು ಮಾಡ್ತಾರೆ. ನಾವು ಆ ದಾರಿಯಲ್ಲಿ ನಡ್ಕೊಂಡು ಹೋಗೋದಿಕ್ಕೆ ಸುಲಭವಾಗತ್ತೆ. ಗೊತ್ತಾಯ್ತಲ್ಲ ಮಕ್ಕಳೇ? ಅಂತ ಪ್ರಾರ್ಥನೆ ಮಾಡಬೇಕು ನಾವು. ರಾಮ ಲಕ್ಷ್ಮಣ ನೀವಿಬ್ಬರೂ ಇಲ್ಲಿ ಬನ್ರಪ್ಪ, ನನ್ನ ರಕ್ಷಣೆಗಾಗಿ ನಿಂತ್ಕೊಳ್ಳಿ. ದೇವತೆಗಳೆಲ್ಲ ಅನೇಕ ಆಯುಧಗಳನ್ನು ಧರಿಸಿರ್ತಾರೆ. ಅದಕ್ಕೆ ಕಾರಣ ಏನು ಅಂದ್ರೆ, ನಾನಿಷ್ಟು ಶಕ್ತಿಶಾಲಿ ಅಂತ ತೋರ್ಸ್ಕೊಳ್ಳೋದಕ್ಕ ಅಂದ್ರೆ ಅಲ್ವಂತೆ. ನಾನು ನಿನಗೆ ರಕ್ಷಣೆಯನ್ನು ಮಾಡ್ತೀನಿ, ಅದಕ್ಕೆ ಇಷ್ಟೊಂದು ಆಯುಧಗಳನ್ನು ಇಟ್ಕೊಂಡು ನಾನಿದ್ದೀನಿ ಅಂತ ತೋರ್ಸೋದಕ್ಕೋಸ್ಕರ ಅನೇಕ ಆಯುಧಗಳನ್ನ ದೇವತಾ ಮೂರ್ತಿಗಳು ಧರಿಸಿರ್ತಾರಂತೆ. ಆತ್ತ ಸಜ್ಜ ಧನುಷಾ ವಿಶುಸ್ಪೃಶಾ ವಕ್ಷಯಾಶುಗ ನಿಷಂಗ ಸಂಗಿಣೌ ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಚತಾಂ. ಮುಂದಿನ ಶ್ಲೋಕವನ್ನು ಕಲ್ತ್ಕೊಳ್ಳೋಣ. ತುಂಬಾ ಸುಲಭವಾದ ಶ್ಲೋಕ. ಸನ್ನದ್ಧ ಕವಚೀ ಖಡ್ಗೀ.
ಸನ್ನದ್ಧಃ ಕವಚೀ ಖಡ್ಗೀ.
ಸನ್ನದ್ಧ ಕವಚೀ ಖಡ್ಗೀ.
ಸನ್ನದ್ಧಃ ಕವಚೀ ಖಡ್ಗೀ.
ಚಾಪಬಾಣಧರೋ ಯುವಾ.
ಚಾಪಬಾಣಧರೋ ಯುವಾ.
ಚಾಪಬಾಣಧರೋ ಯುವಾ.
ಚಾಪಬಾಣಧರೋ ಯುವಾ.
ಸನ್ನದ್ಧ ಕವಚೀ ಖಡ್ಗೀ ಚಾಪಬಾಣಧರೋ ಯುವಾ.
ಸನ್ನದ್ಧಃ ಕವಚೀ ಖಡ್ಗೀ ಚಾಪಬಾಣಧರೋ ಯುವಾ.
ಇನ್ನೊಂದ್ಸರ್ತಿ.
ಸನ್ನದ್ಧಃ ಕವಚೀ ಖಡ್ಗೀ ಚಾಪಬಾಣಧರೋ ಯುವಾ.
ಸನ್ನದ್ಧ
ಕವಚೀ ಖಡ್ಗೀ ಚಾಪಬಾಣಧರೋ ಯುವಾ.
ಗಚ್ಚನ್ಮನೋರಥೋಸ್ಮಾಕಂ.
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 ರಾಮಃ ಪಾತು ಸ ಲಕ್ಷ್ಮಣಃ.
ರಾಮಃ ಪಾತು ಸ ಲಕ್ಷ್ಮಣಃ.
ಗಚ್ಚನ್ಮನೋರಥೋಸ್ಮಾಕಂ ರಾಮಃ ಪಾತು ಸ ಲಕ್ಷ್ಮಣಃ.
गच्छन्मनोरथोऽस्माकं रामः पातु स लक्ष्मणः।
ಇನ್ನೊಂದ್ಸರ್ತಿ.
गच्छन्मनोरथोऽस्माकं रामः पातु स लक्ष्मणः।
ಗಚ್ಚನ್ಮನೋರಥೋಸ್ಮಾಕಂ ರಾಮಃ ಪಾತು ಸ ಲಕ್ಷ್ಮಣಃ. ಸನ್ನದ್ಧಃ ಕವಚೀ ಖಡ್ಗೀ ಚಾಪಬಾಣಧರೋ ಯುವಾ ಗಚ್ಚನ್ ಮನೋರಥೋಸ್ಮಾಕಂ ರಾಮಃ ಪಾತು ಸ ಲಕ್ಷ್ಮಣಃ.
कवची खड्गी चापबाणधरो युवा। गच्छन्मनोरथोऽस्माकं रामः पातु स लक्ष्मणः।
ಸನ್ನದ್ಧನಾಗಿ ಕವಚ ಅಂದ್ರೆ ಈ ಯುದ್ಧಕ್ಕೆಲ್ಲ ಹೋದಾಗ ಇಲ್ಲೊಂಥರ ಶೀಲ್ಡ್ ಹಾಕೊಳ್ತಾರೆ, ಬಾಣಗಳೆಲ್ಲ ಬಂದ್ರೆ ಅದು ಅವರಿಗೆ ಹಾನಿ ಮಾಡಬಾರ್ದು ಅಂತ. ಹಾಗೆ ಕವಚವನ್ನು, ಖಡ್ಗವನ್ನು, ಬಿಲ್ಲನ್ನು, ಬಾಣವನ್ನು ಹಿಡ್ಕೊಂಡಿರುವಂತಹ ಯುವಕನಾದಂತಹ ತರುಣನಾದಂತಹ ಶ್ರೀರಾಮಚಂದ್ರನು ನನ್ನ ದಾರಿಯಲ್ಲೇ ಇದ್ದು ನನಗೆ ಯಾವಾಗಲೂ ಒಳಿತನ್ನೇ ತಂದುಕೊಡಲಿ. ಶ್ರೀರಾಮ ಯಾರ ಜೊತೆ ಇರಲಿ? ಲಕ್ಷ್ಮಣನ ಜೊತೆ ಇರಲಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೀವಿ. ಇನ್ನೊಂದ್ಸರ್ತಿ ಹೇಳ್ಬಿಟ್ಟು ಈ ಎರಡೂ ಶ್ಲೋಕಗಳನ್ನ ಒಂದ್ಸರ್ತಿ ಹೇಳೋಣ. ಆತ್ತ ಸಜ್ಜ ಅನ್ನೋ ಶ್ಲೋಕ ಇದು ಎರಡೂ ಹೇಳ್ಬಿಟ್ಟು ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ಕೊಳ್ಳೋಣ. ಆತ್ತ ಸಜ್ಜ ಧನುಷಾ ವಿಷು ಸ್ಪೃಶಾ ವಕ್ಷಯಾ ಶುಗ ನಿಷಂಗ ಸಂಗಿನೌ ರಕ್ಷಣಾಯ ಮಮ ರಾಮ ಲಕ್ಷ್ಮಣಾವಗ್ರತಃ ಪಥಿ ಸದೈವ ಗಚ್ಚತಾಂ. ಸನ್ನದ್ಧಃ ಕವಚೀ ಖಡ್ಗೀ ಚಾಪಬಾಣಧರೋ ಯುವಾ ಗಚ್ಚನ್ ಮನೋರಥೋಸ್ಮಾಕಂ ರಾಮಃ ಪಾತು ಸ ಲಕ್ಷ್ಮಣಃ. ಮುಂದಿನ ಸಂಚಿಕೆಯಲ್ಲಿ ಪುನಃ ಭೇಟಿ ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.